ಪ್ರಾಣಿ ಪಕ್ಷಿಗಳಿಗೆ ನೀರುಣಿಸುವ ಮೂಲಕ ಬಸವಣ್ಣನವರ ಮಾರ್ಗದಲ್ಲೇ ವನಸಿರಿ ತಂಡ ಸಾಕ್ತಾ ಇದೆ ವನಸಿರಿ ಫೌಂಡೇಶನ್ ಅಂಬ್ರೇಗೌಡ ಮಲ್ಲಾಪುರ್ ಸಿಂಧನೂರಿನ ಮೂರನೇ ಮೈಲ್ ಕ್ಯಾಂಪ್ ಕರಿಬಸವ ನಗರದ ಶ್ರೀ ರಂಭಾಪುರಿ ಕಾಸಾ ಶಾಖಾ ಮಠದಲ್ಲಿ ವನಸಿರಿ ಫೌಂಡೇಶನ್ ಜಂಗಮ ಕ್ಷೇಮಾಭಿವೃದ್ದಿ ಸಂಘ ಹಾಗೂ ಚತುರ್ವೇದ ಪುರೋಹಿತ ಬಳಗದ ವತಿಯಿಂದ ಶ್ರೀ ಶಬ್ರ ಸೋಮನಾಥ ಶಿವಾಚಾರ್ಯರ ಆಶೀರ್ವಾದದೊಂದಿಗೆ ನಾಲ್ಕನೇ ವರ್ಷದ ಜೈವಿಕ ಸಂಸ್ಕಾರ ಶಿಬಿರದಲ್ಲಿ ಬಸವ ಜಯಂತಿ ಅಂಗವಾಗಿ ವನಸಿರಿ ಫೌಂಡೇಶನ್ ವತಿಯಿಂದ ಪಕ್ಷಿಗಳಿಗೆ ನೀರಿನ ಅರವಟಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ವನಸಿರಿ ಫೌಂಡೇಶನ್ ಅಧ್ಯಕ್ಷ ಅಂಬರೇಗೌಡ ಮಲ್ಲಾಪುರ ಅವರು ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು ಆ ಪ್ರಾಣಿ ಪಕ್ಷಿಗಳಿಗೆ ನೀರು ಉಣಿಸಲು ಎಲ್ಲರೂ ಕೂಡ ಮುಂದಾಗಬೇಕು ಅಂತ ಕರೆ ನೀಡಿದರು ಈ ಸಂದರ್ಭದಲ್ಲಿ ಚನ್ನಪಾಕಿ ಹೊಸಳ್ಳಿ ಮುದುಕಪ್ಪ ಹೊಸಳಿ ಕ್ಯಾಂಪ್ ಶಿಬಿರದ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ಚನ್ನಪಾಕಿ ಹೊಸಳಿ ನೀರು ಕಾಯಕ ಕಾಯಕವೇ ಕೈಲಾಸ ವಿಶ್ವಗುರು ಬಸವಣ್ಣನ ಜಯಂತಿ ಅಂಗವಾಗಿ ಈ ದಿನ ಸಿಂಧನೂರು ತಾಲೂಕಿನ ಮೂರ್ಮೈಲ್ ಕ್ಯಾಂಪ್ನಲ್ಲಿರುವ ರಂಭಾಪುರಿ ಆಶಾ ಶಾಖಮಠ ಸೋಮನಾಥ ಶಿವಾಚಾರ್ಯರ ಒಂದು ಆಶೀರ್ವಾದದೊಂದಿಗೆ ಮತ್ತು ಅವರ ಇವತ್ತು ಎಲ್ಲ ಮುದ್ದು ಮಕ್ಕಳೊಂದಿಗೆ ಇವತ್ತು ಪಕ್ಷಿಗಳಿಗೆ ಬಸವ ಜಯಂತಿ ಅಂಗವಾಗಿ ಇವತ್ತು ಪಕ್ಷಿಗಳಿಗೆ ನೀರು ಉಣಿಸುವ ಕಾರ್ಯವನ್ನು ಈ ಒಂದು ಮಠದಲ್ಲಿ ಮಾಡ್ತಾಯಿದ್ದೀವಿ ಎಲ್ಲರಿಗೂ ಕೂಡ ವಿಶ್ವಗುರು ಬಸವಣ್ಣನ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಪ್ರಾಣಿ ಪಕ್ಷಿಗಳಿಗೆ ಜೀವ ಸಂಕುಲ ಉಳಿಸುವ ಕಾರ್ಯ ಈ ಮಕ್ಕಳೊಂದಿಗೆ ಇವತ್ತು ವಿಶ್ವಗುರು ಬಸವಣ್ಣನ ಜಯಂತಿ ಅಂಗವಾಗಿ ಇವತ್ತು ಇಲ್ಲಿ ಇರುವ ಮಠದಲ್ಲಿರುವ ಗಿಡಗಳಿಗೆ ಮಣ್ಣಿನ ಮಡಿಕೆಗಳು ಕೊಟ್ಟು ಕಟ್ಟಿ ನೀರು ಉಣಿಸುವ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಪ್ರತಿಯೊಬ್ಬರು ಕೂಡ ಪ್ರಾಣಿ ಪಕ್ಷಿಗಳ ಉಳಿಸುವ ಕಾರ್ಯ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಮ ಮನೆಯ ಮಹಡಿಯ ಮೇಲೆ ಮತ್ತು ಗಿಡಗಳಿಗೆ ಮಣ್ಣಿನ ಮಡಿಕೆಗಳನ್ನು ಕಟ್ಟಿ ಪ್ರಾಣಿ ಪಕ್ಷಿಗಳ ಸಂಕುಲ ಉಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ ಮತ್ತೊಮ್ಮೆ ವಿಶ್ವಗುರು ಬಸವಣ್ಣ ಜಯಂತಿಯ ಆರ್ಥಿಕ ಆರ್ಥಿಕ ಶುಭಾಶಯಗಳು